ಫ್ರೆಂಡ್ಸ್, ಇವತ್ತೊಂದು ಸ್ಕಿನ್ ವೈಟ್ನಿಂಗ್ ಕ್ರೀಮ್ ತಂದಿದ್ದೀನಿ. ಸುಮಾರು ಜನ ನನಗೆ ಕಮೆಂಟ್ಸ್ ಹಾಕ್ತಾಯಿದ್ರು, ಹೇಮಾ ನಮ್ಗೆ ಅದಕ್ಕೆ ಅಲರ್ಜಿ, ಇದಕ್ಕೆ ಅಲರ್ಜಿ, ಕೆಮಿಕಲ್ಲು, ಮತ್ತು ಕೆಲವ್ರಿಗೆ ಅಲೋವೆರಾ ಜೆಲ್ ಆಗಲ್ಲ ಅಂತ. ಅಂಥವ್ರಿಗೆಲ್ಲ ಇವತ್ತು ಒಂದು ಹೋಮ್ ರೆಮಿಡಿ, ಒಂದು ಸ್ಕಿನ್ ವೈಟ್ನಿಂಗ್ ಕ್ರೀಮ್ ತಂದಿದ್ದೀನಿ. Welcome to Hema Nagaraj Vlogs. ನಾನು ಹೇಮಾ. ಜಾಸ್ತಿ ಇವತ್ತಿನ ವೀಡಿಯೋ ಬಗ್ಗೆ ಮಾತಾಡೋದು ಬೇಡ, ವಿತ್ ಲೈವ್ ಪ್ರೂಫ್ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ, ಯಾವ ರೀತಿ ಸ್ಟೆಪ್ ಬೈ ಸ್ಟೆಪ್ ಮಾಡೋದು ಅಂತ. ಹೊಸಬ್ರು ಯಾರಾದ್ರು ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಡೈರೆಕ್ಟಾಗಿ ವೀಡಿಯೋಗೆ ಹೋಗೋಣ ಬನ್ನಿ. ಇಲ್ಲಿ ನಾನು ಸುಮಾರು ಒಂದು ಎರಡು ಚಮಚದಷ್ಟು ಅಕ್ಕಿ ನೆನೆಸಿಟ್ಕೊಂಡಿದ್ದೀನಿ. ನೀವು ಊಟ ಮಾಡೋ ಅಕ್ಕಿ ಯಾವುದಾದ್ರೂ ತೊಗೊಳ್ಳಿ, ಓಕೆನಾ? ಎರಡೇ ಎರಡು ಸ್ಪೂನ್ ಅಕ್ಕಿಗೆ ನಾನಿಲ್ಲಿ ಎರಡು ಸ್ಪೂನ್ ರವೆ ಹಾಕ್ಕೊಂಡು ಇದನ್ನು ಹಾಲಲ್ಲಿ ನೆನೆ ಹಾಕ್ಕೊಳ್ಬೇಕು. ಮಿನಿಮಮ್ ಅರ್ಧ ಗಂಟೆ ಇದು ನೆನೆಯಲೇಬೇಕು. ರವೆ ಯಾವುದಾದ್ರೂ ಪರವಾಗಿಲ್ಲ ಫ್ರೆಂಡ್ಸ್, ಚಿರೋಟಿ ರವೆ ಆದರೂ ಹಾಕ್ಕೊಳ್ಳಿ, ಉಪ್ಪಿಟ್ಟಿನ ರವೆ ಆದರೂ ಹಾಕ್ಕೊಳ್ಳಿ, ತೊಂದರೆ ಇಲ್ಲ. ಸೊ ಇದು ಒಂದು ಸಲ ಮಾಡ್ಕೊಳ್ಳಿ. ನೀವು ಅಕಸ್ಮಾತ್ ಇದೇನಿದು ರವೆ ಹಾಕ್ತಾರೆ, ಅಕ್ಕಿ ಹಾಕ್ತಾರೆ ಅಂತ ಒಂದು ಸಲ ಮಾಡಿ ನೋಡಿ, ಆಮೇಲೆ ನನಗೆ ಹೇಳಿ ಕಮೆಂಟ್ ಸೆಕ್ಷನಲ್ಲಿ. ನಾನು ವಿತ್ ಲೈವ್ ಪ್ರೂಫ್ ಅಂತ ಹೇಳಿದ್ದೀನಿ. ಇದಕ್ಕೆ ಸುಮಾರು ನಾಲ್ಕು ಚಮಚದಷ್ಟು ಹಸಿ ಹಾಲು ಹಾಕ್ಕೊಳ್ತಾ ಇದ್ದೀನಿ, ಕಾಯಿಸಿರೋ ಹಾಲಲ್ಲ, ಹಸಿ ಹಾಲು. ಎರಡು ಸ್ಪೂನ್ ಅಕ್ಕಿಗೆ ಎರಡು ಸ್ಪೂನ್ ರವೆ, ನಾಲ್ಕು ಸ್ಪೂನಷ್ಟು ಹಸಿ ಹಾಲು ಹಾಕ್ತಾಯಿದ್ದೀನಿ. ಕಾಯಿಸಿರೋದು ದಯವಿಟ್ಟು ಹಾಕಬೇಡಿ, ಓಕೆನಾ? ಸೊ ಒಂದು ಸಲ ಟ್ರೈ ಮಾಡಿ, ಆಮೇಲೆ ನಿಮ್ಮ ಅಭಿಪ್ರಾಯ ತಿಳಿಸಿ ಅಲ್ವಾ? ಸೊ ಇದನ್ನು ನೆನೆ ಹಾಕ್ಕೊಳ್ಬೇಕು ಒಂದು ಅರ್ಧ ಗಂಟೆ. ಯಾಕಂದರೆ ನಾನು ತುಂಬ ಯೋಚನೆ ಮಾಡಿ ಟ್ರಯಲ್ ಎರರ್ ಮಾಡಿ ಮಾಡಿರೋಂಥ ಕ್ರೀಮ್ ಇದು. ಸೊ ಒಂದೇ ಸಲಕ್ಕೆ ಎಲ್ಲ ಬಂದುಬಿಡಲ್ಲ ಅಲ್ವಾ? ಸೊ ಅದಕ್ಕೆ ಒಂದು ನೋಡಿ ಇದನ್ನು. ಸೊ ಇದಕ್ಕೆ ನಾಲ್ಕು ಚಮಚ ಹಾಲು, ನಾಲ್ಕೈದು ಚಮಚ, ಒಂದು ಆರು ಚಮಚ ಹಾಕ್ಕೊಳ್ಳಿ. ಅದು ಹೀರ್ಕೊಳ್ಳುತ್ತಲ್ವ, ರವೆ ಹೀರ್ಕೊಳ್ಳುತ್ತೆ. ಒಂದು ಅರ್ಧ ಗಂಟೆ ನೆನೆ ಹಾಕೊಂಡ್ಮೇಲೆ ನೋಡಿ ಈ ಥರ ಗಟ್ಟಿಗಾಗುತ್ತೆ. ಅಕ್ಕಿ ಇದು ಒಟ್ಟಿಗೆ ನೆನೆ ಹಾಕ್ಕೊಳ್ಳಿ, ಇಲ್ಲ ಪರವಾಗಿಲ್ಲ ಬೇರೆ ಬೇರೆನೂ ನೆನೆ ಹಾಕ್ಕೊಳ್ಳಿ. ಇದನ್ನು ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಒಂದು ಪೇಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಜಾಸ್ತಿ ನೀರು ಹಾಕೋಕೆ ಹೋಗ್ಬೇಡಿ. ಒಂದು ನಾಲ್ಕರಿಂದ ಐದು ಬಾದಾಮಿ ನೆನೆ ಹಾಕ್ಕೊಂಡು ಸಿಪ್ಪೆ ತೆಗೆದಿರೋದು ಹಾಕ್ಕೊಂಡು ಅದನ್ನು ನಾನು ಈ ಥರ ನೋಡಿ ಈ ಥರ ರುಬ್ಕೋಬೇಕು, ಓಕೆನಾ ಫ್ರೆಂಡ್ಸ್? ನೀರು ಹಾ ಅದೇ ಹಾಲು ಜಾಸ್ತಿ ಹಾಕ್ಕೊಳಕ್ಕೆ ಹೋಗ್ಬೇಡಿ, ನೀರಂತೂ ಸೋಸಿಲೇಬೇಡಿ. ಇದನ್ನು ಫಿಲ್ಟ್ರ್ ಮಾಡ್ಕೊಳ್ತಾ ಇದ್ದೀನಿ. ಎಷ್ಟು ಬೇಕೋ ಅಷ್ಟು ಫಿಲ್ಟ್ರ್ ಮಾಡ್ಕೊಳ್ತಿದ್ದೀನಿ. ಈಗ ಸದ್ಯಕ್ಕೆ ಇವಾಗ ಕ್ರೀಮ್ ಮಾಡ್ಕೊಳ್ಳೋಕ್ಕೆ ಈ ವಿಡಿಯೋಗೆ ಎಷ್ಟು ಬೇಕೋ ಸುಮಾರು ಒಂದು ಚಮಚದಷ್ಟು ತೊಗೊಂಡಿದ್ದೀನಿ, ಓಕೆನಾ? ಫೈನ್. ಇದನ್ನು ಸೋಸ್ಕೊಳ್ಳೋಣ ಚೆನ್ನಾಗಿ. ಸೋಸ್ಕೊಂಬಿಟ್ಟು ಇದಕ್ಕೆ ಅಲೋವೆರಾ ಜೆಲ್ ಹಾಕ್ಕೊಳ್ತೀನಿ. ಅಲೋವೆರಾ ಜೆಲ್ ನಮ್ಗೆ ಅಲರ್ಜಿ ಹೇಮ ಪರವಾಗಿಲ್ಲ, ಅಲೋವೆರಾ ಜೆಲ್ ಅಲರ್ಜಿ ಆದರೆ ಸ್ವಲ್ಪ ಒಂದು ಕಾಲು ಚಮಚದಷ್ಟು ಅಕ್ಕಿ ಹಿಟ್ಟು ಹಾಕ್ಕೊಳ್ಳಿ. ಅಕ್ಕಿ ಹಿಟ್ಟು ಬೇಡ ಅಂದರೆ ಹಾಗೆ ನೀವು ಮಸಾಜ್ ಮಾಡಿ, ಸೇಮ್ ಎಫೆಕ್ಟ್ ಬರುತ್ತೆ ನಿಮಗೆ. ನಾನಿಲ್ಲೊಂದು ಸ್ವಲ್ಪ ತಿಕ್ಕಾಗಲಿ ಅನ್ನೋ ಒಂದೇ ಕಾರಣಕ್ಕೆ ಇವಾಗ ಅಲೋವೆರಾ ಜೆಲ್ ಅಲರ್ಜಿ ಇರೋರು ಒಂದು ವಿಟಮಿನ್ ಇ ಕ್ಯಾಪ್ಸ್ಯೂಲ್ನ ಕಟ್ ಮಾಡಿ ಹಾಕ್ಕೊಳ್ಳಿ, ಓಕೆನಾ? ಆಪ್ಷನ್ ಹೇಳಿದ್ದೀನಿ, ಅಲೋವೆರಾ ಜೆಲ್ ಯೂಸ್ ಮಾಡೋರಿಗೆ, ಯೂಸ್ ಮಾಡದೇ ಇರೋರಿಗೆ. ಫೈನ್. ಅಕ್ಕಿ ಹಿಟ್ಟು ಬೇಡ, ವಿಟಮಿನ್ ಇ ಹಾಕ್ಕೊಂಡು ಸೇಮ್ ಶೈನಿಂಗ್ ಬರುತ್ತೆ. ಇವತ್ತಿನ ವೀಡಿಯೋ ನೀವು ನೋಡಿ ಸ್ಕಿಪ್ ಮಾಡಿದೆ, ನಿಮ್ಗೆ ಲೈವ್ ಪ್ರೂಫ್ ತೋರಿಸ್ತೀನಿ ಹೆಂಗಿದೆ ಮಾಯಿಶ್ಚರೈಸರ್ ಇದು ಮನೆಯದು ಅಂದರೆ. ಇದು ಒಂದು ತಿಂಗಳು ಇಟ್ಕೊಳ್ಬೋದು, ಏನೂ ಆಗಲ್ಲ ನಿಮಗೆ. ಹಾಲು ಹಾಕಿದ್ದೀವಲ್ಲ, ಸೊ ಫ್ರಿಜ್ಜಲ್ಲಿ ಇಟ್ಕೊಳ್ಳಿ. ನೈಟ್ ಅಪ್ಲೈ ಮಾಡಿ, ಬೆಳಗ್ಗೆ ಅಪ್ಲೈ ಮಾಡಿ, ಸೊ ಇದನ್ನೊಂದು ಕ್ರೀಮ್ ಟೆಕ್ಸ್ಚರ್ಗೆ ಚೆನ್ನಾಗಿ ಬೀಟ್ ಮಾಡ್ಕೊಳ್ತಾ ಇದ್ದೀನಿ. ಓಕೆನಾ? ನೋಡಿ ಈ ಥರ. ಫೈನ್. ನೆಕ್ಸ್ಟು ನೆಕ್ಸ್ಟ್ ಪ್ರೊಸೀಜರ್ ಏನು ಅಂತ ಹೇಳ್ತೀನಿ. ಇದು ಇವಾಗ ಕ್ರೀಮ್ ರೆಡಿ ಆಯಿತು. ಇವಾಗ ಪ್ಯಾಕ್ ಬೇಕಲ್ಲ, ಪ್ಯಾಕ್ಗೆ ಬೀಟ್ರೂಟ್ ಪೌಡ್ರ್ ತೊಗೊಂಡಿದ್ದೀನಿ. ಸ್ವಲ್ಪ ನೀರು ಹಾಕ್ಕೊಂಡು ಪೇಸ್ಟ್ ಮಾಡ್ಕೊಳ್ತಿದ್ದೀನಿ. ಹೇಮಾ ಬೀಟ್ರೂಟ್ ಪೌಡ್ರು ನಾವು ತೊಗೊಂಡಿಲ್ಲ ಅಂದರೆ ಬೀಟ್ರೂಟ್ ಇದ್ದರೆ ನಿಮ್ಮ ಮನೇಲಿ ರಸ ಹಿಂಡ್ಬಿಟ್ಟು ಅದಕ್ಕೆ ಸ್ವಲ್ಪ ನೀವು ಅಕ್ಕಿ ಹಿಟ್ಟು ಹಾಕ್ಕೊಳ್ಳಿ. ಕನ್ಸಿಸ್ಟೆನ್ಸಿ ನೋಡ್ಕೊಳ್ಳಿ, ಜಾಸ್ತಿ ಅಕ್ಕಿ ಹಿಟ್ಟು ಇರಬಾರ್ದು, ಜಾಸ್ತಿ ಬೀಟ್ರೂಟ್ ರಸ ಇರಬೇಕು, ಅಕ್ಕಿ ಹಿಟ್ಟು ಕಮ್ಮಿ ಪ್ರಮಾಣ ಇರಬೇಕು. ಫೈನ್. ಇವಾಗ ಇದಕ್ಕೂ ಹೇಳಿದ್ದೀನಿ. ಅದಕ್ಕೆ ಅಲೋವೆರಾ ಜೆಲ್ಲ ಅಲರ್ಜಿ ಇರೋರು ವಿಟಮಿನ್ ಇ ಕ್ಯಾಪ್ಸ್ಯೂಲ್ನ ಹಿಂಡ್ಬಿಟ್ಟು ಒಂದೇ ಒಂದು ಕಟ್ ಮಾಡಿಬಿಟ್ಟು ಹಾಕ್ಕೊಳ್ಳಿ. ಫೈನ್. ಇವಾಗ ಕ್ರೀಮ್ ರೆಡಿ ಇದೆ, ಪೇಸ್ಟ್ ರೆಡಿ ಇದೆ. ಡೈರೆಕ್ಟಾಗಿ ಈಗ ಮಾಡೋಕ್ಕೆ ಹೊರಟೋಗೋಣ ಬನ್ನಿ.
ಫ್ರೆಂಡ್ಸ್, ಈಗ ನಾವು ನೀಟಾಗಿ ಮುಖ ವಾಶ್ ಮಾಡಿರಬೇಕು. ಈಗ ಈ ಕ್ರೀಮ್ನ ಸ್ಟೋರ್ ಮಾಡಿ ಇಟ್ಕೊಳ್ಬೋದು, ನೀವು ಎಷ್ಟು ದಿನ ಬೇಕಾದ್ರೂ ಇಟ್ಕೊಳ್ಬೋದು. ಇದು ಇನ್ಸ್ಟೆಂಟ್ ವೈಟ್ನಿಂಗ್ ಕ್ರೀಮ್. ಇದು ನಾನು ಬಾದಾಮಿ ಹಾಕಿದ್ದೀನಿ. ಸೊ ಬಾದಾಮಿಯಿಂದ ನಿಮಗೆ ಬೇಬಿ ಸಾಫ್ಟ್ನೆಸ್ ಸ್ಕಿನ್ ಬರುತ್ತೆ. ಅಕ್ಕಿ ಮತ್ತು ರವೆ ನಿಮಗೆ ಒಳ್ಳೆ ಗ್ಲೋ ಕೊಡುತ್ತೆ. ಸೊ ಇದು ದಿನಾ ನೀವು ಮಸಾಜ್ ಮಾಡಿಬಿಟ್ಟು ಒಂದು ಹತ್ತು ನಿಮಿಷ ಬಿಟ್ಟು ನೋಡಿ, ಇಲ್ಲೇ ತೋರಿಸ್ತಿದ್ದೀನಿ ನಿಮಗೆ. ಜಸ್ಟ್ ಈ ಕ್ರೀಮಲ್ಲೇ ಒಂದು ಅದ್ಭುತವಾದ ಪ್ಯಾಕ್ ಶೈನಿಂಗ್ ತೋರಿಸ್ತೀವಿ. ಜಸ್ಟ್ ಒಂದು ಫೈವ್ ಮಿನಿಟ್ಸು ನಾವು ಚೆನ್ನಾಗಿ ಹಾಲನ್ನು ನೆನೆಸಿದ್ದೀವಿ. ಹಾಲು ಬ್ಲೀಚಿಂಗ್ ಏಜೆಂಟು. ಚೆನ್ನಾಗಿ ಮುಖನ ಶೈನಿಂಗ್ ನೋಡಿ ಯಾವ ರೀತಿ ಬರುತ್ತೆ ಅಂತ ಜಸ್ಟ್ ವಾಚ್ ಮಾಡಿ ಒಂದು ಫೈವ್ ಮಿನಿಟ್ಸು. ನಾನು ಮಾತಾಡಲ್ಲ, ಜಸ್ಟ್ ಮಸಾಜ್ ಮಾಡ್ತೀನಿ, ನಿಮ್ಮ ಶೈನಿಂಗ್ ಅಬ್ಸರ್ವ್ ಮಾಡ್ಕೊಳ್ಳಿ. ನಾನು ಹಾಕಿರೋ ಅಷ್ಟು ಕ್ರೀಮು ಒಳಗಡೆಗೆ ಪೆನಿಟ್ರೇಟ್ ಮಾಡಿಸ್ತಾ ಇದ್ದೀನಿ. ನಾನು ತೆಗಿತಾ ಇಲ್ಲ ಕ್ರೀಮು. ಅಡ್ವಾಂಟೇಜ್ ಆಫ್ ಕ್ರೀಮ್ ಇದು. ಈ ಕ್ರೀಮ್ನ ಒರೆಸೋಂಗಿಲ್ಲ. ಸೊ ಇದು ಫುಲ್ಲು ಒಳಗಡೆ ನಾವು ಪೆನಿಟ್ರೇಟ್ ಮಾಡಬೇಕು. ಟೈಮ್ ತಗೊಳ್ಳಿ. ಸ್ಕಿನ್ ವೈಟ್ನಿಂಗ್ ಕ್ರೀಮ್ ಅಂತ ಯಾವುದ್ಯಾವುದೋ ಥರ ಕ್ರೀಮ್ ಹಾಕ್ತಾರಲ್ಲ, ಇದು ಸಿಂಪಲ್ ಇದು. ಸೊ ನೋಡಿ, ನಾನು ಹಾಕಿರೋ ಅಷ್ಟು ಕ್ರೀಮ್ನು ಒಳಗಡೆ ಪೆನಿಟ್ರೇಟ್ ಮಾಡಿಸ್ತಾ ಇದ್ದೀನಿ, ಯಾಕಂದರೆ ನನಗೆ ಗ್ಲೋ ಬೇಕು ಸ್ಕಿನ್ನು ಅಂತ. ಆ ರವೆನ ಹಾಲು ಸುಮಾರು ಒಂದು ಅರ್ಧ ಗಂಟೆ ಮಿನಿಮಮ್ ಅಂದರೆ, ಇಲ್ಲ ಓವರ್ ನೈಟ್ ನೆನೆಸ್ತೀನಿ ಅಂದರೂ ತೊಂದರೆ ಇಲ್ಲ, ಏನು ಸ್ಮೆಲ್ ಬರಲ್ಲ ಅದು. ಒಂದು ಐದು ನಿಮಿಷ ಚೆನ್ನಾಗಿ ಮಸಾಜ್ ಮಾಡ್ಕೊಳ್ಳಿ. ಮಸಾಜ್ ಮಾಡೋದೊಂದೇ ಇರೋದು ಈ ಕ್ರೀಮ್, ವೈಟ್ನಿಂಗ್ ಕ್ರೀಮಲ್ಲಿ. ನೀವು ಅಂಗಡೀಲೆಲ್ಲ ಕೆಮಿಕಲ್ಸ್ ಹಾಕಿರುತ್ತೆ ಅಂದಾಗ ನಿಮಗೆ ಮಸಾಜ್ ಬೇಡ, ಆ ಕೆಮಿಕಲ್ಸೇ ಇರುತ್ತೆ, ಅದೇ ನಿಮಗೆ ಬ್ಲೀಚಿಂಗ್ ಎಫೆಕ್ಟ್ ಕೊಟ್ಬಿಡುತ್ತೆ. ನೋಡಿ ಶೈನಿಂಗ್ ಯಾವ ರೀತಿ ಇದೆ ಅಂತ.
ಇದು ಕೈ, ಕಾಲು, ಕತ್ತು, ಮುಖ. ಸ್ನಾನಕ್ಕೆ ಹೋಗೋಕೆ ಮುಂಚೆ ನೀಟಾಗಿ ಮಾಡಿಕೊಂಡು ಒಂದು ಒಳ್ಳೆ ಅದ್ಭುತವಾದ ಪ್ಯಾಕ್ ಹಾಕಿ. ಸೊ ನೋಡಿ ಶೈನಿಂಗ್ ಹೆಂಗಿದೆ ಅಂತ. ಸೊ ಹಾಲು ಹಾಕಿದ್ದೀವಿ, ಹಾಲಲ್ಲಿ ಬ್ಲೀಚಿಂಗ್ ಎಫೆಕ್ಟ್ ಇದೆ. ಸೊ ಇಲ್ಲಿ ನಾನು ರೋಸ್ ವಾಟ್ರ್ ಆಗಲಿ ಗ್ಲಿಸರಿನ್ ಆಗಲಿ ನಾನೇನು ಬಳಸಿಲ್ಲ. ನಾನು ಬಳಸಿರೋದು ಅಕ್ಕಿ, ರವೆ ಮತ್ತು ಬಾದಾಮಿ, ಮತ್ತು ಕೊನೆಗೆ ನಾನು ಬಳಸಿರೋದು ಅಲೋವೆರಾ ಜೆಲ್. ಈಗ ಪ್ಯಾಕ್ ಹಾಕ್ಬಿಡ್ತೀನಿ ಫ್ರೆಂಡ್ಸ್. ಇಲ್ಲಿ ನೋಡಿ, ಈ ಪ್ಯಾಕ್ನ ನಾವು ನೋಡಿ ಹೆಂಗೆ ಮಸಾಜ್ ಮಾಡಬೇಕು ಅಂದರೆ ಅದು ಒಳಗಡೆ ಪೆನಿಟ್ರೇಟ್ ಆಗಬೇಕು, ನಮಗೆ ಇರಬಾರ್ದು ಯಾವುದೇ ರೀತಿಯಾಗಿ. ಈಗ ನಾನು ಪ್ಯಾಕ್ ಹಾಕ್ತಾಯಿದ್ದೀನಿ. ಸೊ ಇದು ಎಷ್ಟೊತ್ತಿರಬೇಕು ಅಂದರೆ ಒಂದು ಎಂಟು ನಿಮಿಷ, ಫೈವ್ ಟು ಏಯ್ಟ್ ಮಿನಿಟ್ಸ್ ಅಷ್ಟೇ. ಇದನ್ನು ದಿನಾ ಮಾಡ್ಬೋದು. ಆ ಕ್ರೀಮ್ನ ಮಾಡಿಟ್ಕೊಳ್ಳಿ. ಸೊ ಇದೊಂದು ಏಯ್ಟ್ ಮಿನಿಟ್ಸ್ ಆಗಲಿ, ಓಕೆನಾ? ನೋಡಿ ಇಲ್ಲಿ ಸೊ ಅದಕ್ಕೆ ಇನ್ನೂ ಟೈಮ್ ಆಗಿಲ್ಲ. ಸೊ ಅದರಿಂದಲೇ ಒಂದು ಟೂ ಮಿನಿಟ್ಸ್ ಹಾಕ್ಕೊಳ್ತೀನಿ. ಫ್ರೆಂಡ್ಸ್, ಏಯ್ಟ್ ಮಿನಿಟ್ಸ್ ಆಗಿದೆ. ಈಗ ರಿಮೂವ್ ಮಾಡ್ತಾಯಿದ್ದೀನಿ ನೋಡಿ. ನಿಮ್ಗೆ ಇನ್ಸ್ಟೆಂಟ್ ಗ್ಲೋ ಗೊತ್ತಾಗುತ್ತೆ. ಯಾಕಂದರೆ ನಾನು ಮಾಡಿರೋ ಕ್ರೀಮು ಅಷ್ಟೇ ಅದ್ಭುತವಾಗಿ ಇರೋ ಕ್ರೀಮು, ಸ್ಕಿನ್ ವೈಟ್ನಿಂಗ್ ಕ್ರೀಮು. ಇದು ಗ್ಲೋಯಿಂಗ್ ಪ್ಯಾಕ್ ಇದು. ಸೊ ಒಂದು ಸಲ ಫೇಸ್ ವಾಶ್ ಮಾಡ್ಕೊಂಬಿಡ್ತೀನಿ. ಇದು ದಿನಾ ಮಾಡ್ಬೋದು, ಯಾವ ರೀತಿಯಾದ ಸೈಡ್ ಎಫೆಕ್ಟ್ಸ್ ಆಗಲ್ಲ. ನೋಡಿ ಈ ಥರ ಬರುತ್ತೆ ನಿಮಗೆ. ಫ್ರೆಂಡ್ಸ್, ಇಲ್ಲಿ ನೋಡಿ ನಿಮ್ಮ ಫೇಸು ಗ್ಲೋ ನೋಡಿ ಯಾವ ರೀತಿ ಇದೆ ಅಂತ. ಸೊ ಅದ್ಭುತವಾದ ಗ್ಲೋ. ಜಸ್ಟ್ ನೀವು ಬ್ಲೀಚ್ ಮಾಡಿಸಂಗಿದೆ ನಿಮ್ಮ ಮುಖ, ಅಷ್ಟೊಳ್ಳೆ ಶೈನಿಂಗ್ ಇದೆ ನೋಡಿ. ಸೊ ಇದು ದಿನಾ ಮಾಡ್ಬೋದು. ರಾತ್ರಿ ಮಲ್ಗೋಕ್ಕೆ ಮುಂಚೆ ಜಸ್ಟ್ ನೀವು ಪ್ಯಾಕ್ ಹಾಕಲಿಲ್ಲ ಅಂದರೆ ಪರವಾಗಿಲ್ಲ, ಅದನ್ನು ಚೆನ್ನಾಗಿ ಮಸಾಜ್ ಮಾಡಿಬಿಟ್ಟು ಸ್ಕಿನ್ನು ಸಾಫ್ಟು ಗ್ಲೋಯಿಂಗು ಒಳ್ಳೆ ಏನಂತೀವಿ ಫಳ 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 ಅಂತ ಹೊಳಿತಾ ಇರುತ್ತೆ. ಸೊ ಈ ಅದ್ಭುತವಾದ ಕ್ರೀಮ್ ನಾನೊಂದು ಅಟ್ಲೀಸ್ಟ್ ಒಂದು ತ್ರೀ ಫೋರ್ ಡೇಸ್ ಮಾಡಿಟ್ಕೊಂಡಿದ್ದೀನಿ. ಇದನ್ನು ಬೇಸಾಗಿ ಇಟ್ಕೊಂಡು ಸುಮಾರಷ್ಟು ಕ್ರೀಮ್ಸ್ನ ಮಾಡ್ಕೊಳ್ಬೋದು ನಾವು. ಸೊ ಅದು ನೆಕ್ಸ್ಟ್ ವೀಡಿಯೋಸಲ್ಲಿ ನಾನು ಡೆಫಿನೆಟಾಗಿ ಶೋ ಮಾಡ್ತೀನಿ. ಇದಂತೂ ಸ್ಕಿನ್ ವೈಟ್ನಿಂಗ್ಗೆ ಬೇಸಾಗಿ ಯೂಸ್ ಮಾಡ್ತಾಯಿದ್ದೀನಿ. ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಾಫ್ಟ್ ಸಾಫ್ಟಾಗಿದೆ, ಒಳ್ಳೆ ಟೆಕ್ಸ್ಚರು, ಗ್ಲೋಯಿಂಗ್ ಇದೆ. ಇವತ್ತಿನ ವೀಡಿಯೋ ಎಲ್ಲೇ ಮುಗಿಸ್ಲಾ. ನಾಳೆ ಒಂದು ಅದ್ಭುತವಾದ ವೀಡಿಯೋ ಜೊತೆ ಖಂಡಿತವಾಗ್ಲೂ ಭೇಟಿ ಮಾಡ್ತೀನಿ ಅಂತ ಹೇಳ್ತಾ ಹೋಗಲ್ಲ.